ಈಗ ಒಂದ್ ನಿಮಿಷ, ಒಂದ್ ನಿಮಿಷ ಸರ್.
ಬರೋದಿಲ್ವಾ? ಅಲ್ಲೇ ಕುಂತ್ಕೋತೀರಾ?
ನಮ್ಗೆ ಸರ್ ನಾವು ಸರ್ ನಾವು ಇಲ್ಲೇ ಇರ್ತೀವಿ ಸರ್.
ಅಲ್ಲೇ ಕುಂತ್ಕೋತೀರಾ? ಅಲ್ಲಲ್ಲ, ಅಲ್ಲೇ ಕುಂತ್ಕೋತೀರಾ?
ಒಂದ್ ನಿಮಿಷ, ನಾನ್ ಕೇಳೋದು, ನಾವು ನಮ್ಮನ್ನ
ಅಲ್ಲ, ಇದು ನಮ್ಗೆ ಯಾಕೆ ಯಾಕೆ ಕರ್ಕೊಂಬಂದ್ರಿ?
ಆಯ್ತು, ಇರಿ, ಆಯ್ತು ಆಯ್ತು, ಇರಿ, ಆಯ್ತು.
ಯಾರ ಯಾರು ಕರ್ಕೊಂಬರಕ್ ಹೇಳಿದರು? ನಮ್ಮನ್ನ ಯಾವ ಕಾರಣಕ್ಕೆ ಕರ್ಕೊಂಬಂದ್ರಿ ಸರ್?
ಆಯ್ತು, ಇರಿ.
ಹಂಗಲ್ಲ ಸರ್.
ಕೊಟ್ಟಿದ್ದೀವಿ ಮಾಹಿತಿಯ, ಮಾಹಿತಿ ಕೊಟ್ಟಿದ್ದೀವಿ,
ಸರ್, ನಿಮ್ಮನೆ ಮಕ್ಕಳನ್ನ ಯಾರ ಹೆಂಗ್ ಕರ್ಕೊಂಡು ಹೋದ್ರೆ ಸುಮ್ನೆ ಇರ್ತೀರಾ ಸರ್?
ಅಲ್ಲ, ಏನ್ ಮಾಹಿತಿ
ಮಾಹಿತಿ
ಏನ್ ಮಾಹಿತಿ ಸರ್?
ಏನು ಮಾಹಿತಿ
ಕೊಟ್ಟಿದ್ದೀವಲ್ಲ
ಏನು ಸರ್?
ಕೊಟ್ಟಿಲ್ಲ ಸರ್. ನೀವು ಏನಕ್ಕೆ ಕರ್ಕೊಂಬಂದ್ರಿ ಹೇಳಿ, ಏನಕ್ಕೆ
ಕೊಟ್ಟಿದ್ದೀವಿ ಮಾಹಿತಿಯ.
ಏನ್ ಮಾಹಿತಿ ಹೇಳಿ
ಕರ್ಕೊಂಬಂದ್ರಿ?
ಆಯ್ತು, ನೀವು ಇದ್ರೆ ಅಲ್ಲೇ ಇರಿ, ಇಲ್ಲಾಂದ್ರೆ ಬರೋಗಿದ್ರೆ ಸ್ಟೇಷನ್.
ಸರ್? ಸರ್, ಏನ್ ಮಾಹಿತಿ ಹೇಳಿ ಸರ್?
ಇಲ್ಲ ಅಂದ್ರೆ ನೀವೇನ್ ಸರ್ ಹಿಂಗ್ ಅಲ್ಲೂ ಹಿಂಗೆ ಮಾತಾಡ್ತಾ ಇದ್ದೀರಿ
ಈಗ ದಯವಿಟ್ಟು ಜಿಲ್ಲಾಧಿಕಾರಿ ಅವ್ರನ್ನ ಕರೀರಿ, ಅವ್ರಿಗೆ ಸನ್ಮಾನ ಮಾಡಕ್ ಬಂದಿದ್ವಿ, ಅವ್ರಿಗೆ ಹಾರ ಹಾಕ್ಬಿಟ್ಟು ಹೋಗೋಣ. ಇಲ್ಲ ನಮ್ಮನ್ನ ಜಿಲ್ಲಾಧಿಕಾರಿ ಎಲ್ಲಿದಾರ ಅಲ್ಲಿ ಕರ್ಕೊಂಡೋರಿ, ಅಲ್ಲಿ ಕರ್ಕೊಂಡೋರಿ, ಅಲ್ಲಿಗೆ ಕರ್ಕೊಂಡೋಗಿ
ಏ ನೀರ್ ಕೊಡಪ್ಪ. ಅಯ್ಯೋ,
ಸರ್, ಈಗ ನೀವು ನೀವು ಮಾಹಿತಿ ಏನ್ ಹೇಳಿ ಸರ್?
ಅಲ್ಲೇ ಮಾಡೋಣ,
ಹೋಗ್ತೇನಪ್ಪ.
ಅಲ್ಲೇ ಕರ್ಕೊಂಡು ಹೋಗ್ಬಿಡಿ.
ಯಾಕೆ ಸರ್? ಪುಟ್ಟೇಗೌಡ್ರೆ,
ಆಮೇಲೆ ಇದಕ್ಕಿದ್ದಂಗೆ ಏನು ಕರ್ಕೊಂಡ್ ಬರ್ಬೇಕು? ನಾವು ಜಿಲ್ಲಾಧಿಕಾರಿ ಕಚೇರಿಗೆ ಹೋಗ್ತಾ ಇದ್ವಲ್ವಾ,
ಪುಟ್ಟೇಗೌಡ್ರೆ, ನೀವು ನಿಮ್ ಜವಾಬ್ದಾರಿ ಆದ್ರೂ ಏನು? ಯಾಕೆ ಕರ್ಕೊಂಡ್ಬಂದ್ರಿ ಅದನ್ನ ಹೇಳಿ ಹೋಗ್ಲಿ. ನಿಮ್ಮ ಮೇಲೆ ಮೇಲೆ ಏನಾಗಿದೆಯೋ ಹಾಳಾಗೋಗ್ಲಿ, ನೀವ್ ಯಾಕೆ ಕರ್ಕೊಂಡ್ಬಂದಿದ್ಯಾ
ಅಲ್ಲಿಂದ ಹೋಗ್ತಾ ಇದ್ವಲ್ಲ ಇದಕ್ಕಿದ್ದಂಗೆ, ಅಲ್ಲ ಇದಕ್ಕಿದ್ದಂಗೆ.
ಹೇಳ್ತೀನಿ ತಡಿಯಪ್ಪ, ಫೋನ್ ಮಾತಾಡ್ಬಿಟ್ಟು ಬೇಗ ಹೇಳ್ತೀನಿ.
ಅದನ್ನಾದ್ರೂ ಹೇಳಿ.
ನಡೀರಪ್ಪ, ಎಲ್ಲ ಕುತ್ಕೊಂಡ್ರಪ್ಪ. ನೋಡಿ, ಅವ್ರು ಕೇಳಿದ್ರೆ ಫೋನಲ್ಲಿ ಮಾತಾಡಿ ಹೇಳ್ತಾರಂತೆ.
ಅಂದ್ರೆ ಅಂದ್ರೆ ಇವತ್ತು ಇಲ್ಲಿ ಸಂವಿಧಾನ ಇಲ್ಲ, ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಇಲ್ಲ, ಈ ದೇಶದಲ್ಲಿ ಪ್ರಜೆಗಳ ಹಕ್ಕುಗಳಿಲ್ಲ. ಅಲ್ಲಿಂದ ನಾವು ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ತಾ ಇದ್ರೆ ಅಲ್ಲಿ ನಿಂತ್ಕೊಂಡ್ ಬಂದಿದ್ದಾರೆ ಪೊಲೀಸರು. ಕನಿಷ್ಠ ಯಾರಾದ್ರೂ ಒಬ್ಬನೇ ಒಬ್ಬ ಪೊಲೀಸು, ಒಬ್ಬನೇ ಒಬ್ಬ ಪೊಲೀಸು ಡಬಲ್ ಸ್ಟಾರ್ ಅಣ್ಣ, ನೀವಾದ್ರೂ ನಮ್ಮ ರಕ್ಷಣೆ ಮಾಡ್ರಣ, ನಮ್ಮ ಹಕ್ಕುಗಳ ರಕ್ಷಣೆ ಮಾಡ್ರಣ ಪ್ಲೀಸ್. ಸಂಜಯ್ ಕುಮಾರ್ ಸರ್, ಹಕ್ಕುಗಳ ರಕ್ಷಣೆ ಮಾಡ್ರಪ್ಪ ನೀವಾದ್ರೂ. ಪಿ ಸಿಗಳು ಯಾರಾದ್ರೂ ಒಬ್ಬರೇ ಒಬ್ರು ನಮ್ಮ ಹಕ್ಕುಗಳು ಬರುವಾಗ ನಿಂತ್ಕೊಂಡ್ರಿ ಪೊಲೀಸರು, ಏನಾಗುತ್ತೆ ನೋಡ ಬಿಡೋಣ, ನಾವು ನಿಮ್ ಜೊತೆ ನಿಲ್ತೀವಿ ಪೊಲೀಸರಲ್ಲಿ. ಧೈರ್ಯ ಮಾಡ್ರಿ ಪೊಲೀಸರು. ಇವತ್ತು ಅವನ ಅವನ ತಲೆ ಕೆಟ್ಟನ್ನು ಲೂಸ್ ಲೂಸ್ ಆಗಿ ತೀರ್ಮಾನ ತೆಗೆದುಕೊಂಡು ನಮ್ಮನ್ನ ನಮ್ಮ ಹಕ್ಕುಗಳನ್ನ ದಮನ ಮಾಡ್ತಾ ಇದ್ರೆ ಇಷ್ಟೆಲ್ಲ ಜನರು ಪೊಲೀಸರು ನಿಂತ್ಕೊಂಡು ನೋಡ್ತಾ ಇದ್ರಲ್ಲ, ನ್ಯಾಯನೇಂದ್ರಣ್ಣ ಇದು? ನೀವು ನಮ್ಮ ಹಕ್ಕುಗಳನ್ನ, ಪ್ರಜೆಗಳ ಹಕ್ಕುಗಳನ್ನ ಕಾಪಾಡ್ಲಿ ಅಂತ ಹೇಳಿ ನಿಮ್ಮನ್ನ ನಿಯೋಜನೆ ಮಾಡಿದ್ರೆ ನೀವು ಪ್ರಜೆಗಳ ಹಕ್ಕುಗಳನ್ನ ದಮನ ಮಾಡ್ತಾ ಇದ್ರೆ ನಿಮಗೂ ನಮಗೂ ಏನು ಸಂಬಂಧನೇ ಇಲ್ಲ ಅಂತ ಹೇಳಿ ಕೈ ಕಟ್ಕೊಂಡು ನಿಂತ್ಕೊಂಡಿದಿರಲ್ಲ, ಯಾವ ಆಡಳಿತ ಇದಪ್ಪ ಇದು? ಯಾಕೆ ನೀವೆಲ್ಲ ಯೂನಿಫಾರ್ಮ್ ಹಾಕೊಂಡು ಈ ತರಕ್ಕೆ ಯೂನಿಫಾರ್ಮ್ಗೆ, ಈ ಸಂವಿಧಾನಕ್ಕೆ, ಈ ವ್ಯವಸ್ಥೆಗೆ ಅವಮಾನವನ್ನು ಮಾಡ್ತಾ ಇದ್ದೀರಿ ಪೊಲೀಸರು ನೀವು? ನಿಮ್ಮ ತಲೆ ಕೆಟ್ಟವರು ನೋಡ್ರಿ. ಇವತ್ತು ಇವತ್ತು ಎಲ್ಲ ಗೊತ್ತಿರುವಂತ ವಿಚಾರಣೆ, ಯಾವುದೇ ಪೊಲೀಸರು ಯಾವುದೇ ಪೊಲೀಸರು ಇವತ್ತು ಈ ಸಂವಿಧಾನಕ್ಕೆ, ಈ ಪ್ರಜಾಪ್ರಭುತ್ವಕ್ಕೆ ಮತ್ತೆ ಇಲ್ಲಿರುವಂತಹ ಕಾನೂನಿಗೆ ಬೆಲೆ ಕೊಟ್ಟು ಕರ್ತವ್ಯವನ್ನ ನಿರ್ವಹಿಸ್ತಾ ಇಲ್ಲ ಅನ್ನೋದು ನಮಗೆ ಖಾತ್ರಿಯಾಗಿದೆ. ತುಮಕೂರಿನ ಪೊಲೀಸರು ನೀವು ಅದ್ರ ಹೊರತಾಗಿಲ್ಲ. ಇವತ್ತು ರಾಜ್ಯದಲ್ಲಿ ಏನ್ ನಡೀತಾ ಇದೆ ಅನ್ನೋದನ್ನ ಕರ್ನಾಟಕದ ಜನತೆ ನೋಡ್ಕೋಬೇಕು. ನಮ್ಮನ್ನ ಏಕಾಏಕಿ ಶಾಂತಿಯುತವಾಗಿ ಮಾಡ್ತಾ ಇರುವಂತವ್ರನ್ನ ತುಂಬಿಕೊಂಡು ಇಲ್ಲಿ ಬೆಳ್ಳಾವಿ ಕರ್ಕೊಂಡ್ ಬಂದಿದ್ದಾರೆ. ತುಮಕೂರಿನಿಂದ ಎಷ್ಟು ಕಿಲೋಮೀಟರ್ ಸರ್ ಇದು? ಹನ್ನೆರಡು ಕಿಲೋಮೀಟರ್. ತುಮಕೂರಿಂದ ಹನ್ನೆರಡು ಕಿಲೋಮೀಟರ್ ದೂರದಲ್ಲಿರುವಂತಹ ಬೆಳ್ಳಾವಿ ಕರ್ಕೊಂಡ್ ಬಂದಿದ್ದಾರೆ. ನಾವು ಇಲ್ಲೂ ಪೊಲೀಸರಿಗೆ ಇಲ್ಲೂ ಪೊಲೀಸರಿಗೆ ಸಹಕಾರ ಕೊಡೋದಕ್ಕೆ ಸಿದ್ಧ ಇದ್ದೀವಿ. ಆದ್ರೆ ನಮ್ಮನ್ನ ನೀವು ಆಮೇಲೆ ನಾವು ಹಿಡ್ಕೊಂಡಿದ್ದು ಹಾರ, ಕುಂಕುಮ, ಬಳೆ, ಸೀರೆ ಇವೆಲ್ಲ ಏನು R D X, bomb, A K forty seven, gun ಆ ತರ ಕಾಣಿಸ್ಬಿಡ್ತಾವೆ ಪೊಲೀಸರಿಗೆ. ಆ ರೀತಿಯಾಗಿ ಏನಾದ್ರೂ ಪೊಲೀಸರಿಗೆ, ತುಮಕೂರು ಪೊಲೀಸರಿಗೆ ನಾವು ತಂದಂತ ಹಾರ, ಸೀರೆ, ಅರ್ಶಿನ ಕುಂಕುಮ, ಬಳೆ, ಮರ, ಪುಟ್ಟಿ ಇವೆಲ್ಲ ಏನಾದ್ರೂ ನಿಮ್ಗೆ ವೆಪನ್ ರೀತಿಯಾಗಿ ಕಾಣಿಸ್ತಾ ಇದೆ ಅಂತ ಅಂದ್ರೆ ನಿಮ್ಮ ಸ್ಕ್ರೂ ನಿಮ್ಮ ತಲೆ ಒಳಗಡೆ ಏನೋ ಸಮಸ್ಯೆ ಇದೆ, ಹಾಗಾಗಿ ನೀವೆಲ್ಲರೂ ಅರ್ಜೆಂಟ್ ಆಗಿ ನಿಮ್ಹಾನ್ಸಲ್ಲಿ ಇರ್ಬೇಕಾಗುತ್ತೆ ಅಂತ ಹೇಳಿ ನಾವು ಭಾವಿಸ್ಕೋಬೇಕಾಗುತ್ತೆ. ಏನ್ ಕೆಲಸ ಮಾಡ್ತಾ ಇದೀರಿ, ಏನ್ ಮಾಡ್ತಾ ಇದೀರಿ? ಇವತ್ತು ಯಾವೊಂದು ಅಧಿಕಾರದಲ್ಲಿರುವಂತವ್ರ ಅಧಿಕಾರ ಶಾಶ್ವತ ಅಂತ ಹೇಳಿ ಭಾವಿಸಿದ್ರ ನೀವು? ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ರಾಜ್ಯದ ಜನರ ಹಕ್ಕುಗಳ ರಕ್ಷಣೆ ಮಾಡೋದಕ್ಕೆ, ಜನರ ಹಕ್ಕುಗಳನ್ನ ತಿಳುವಳಿಕೆ ಮೂಡಿಸೋದಕ್ಕೆ ಹುಟ್ಟಿರುವಂತಹ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬರಲ್ಲ ಅಂತ ಹೇಳಿ ನೀವೆಲ್ಲರೂ ಪೊಲೀಸರು ಭಾವಿಸ್ಕೊಂಡಿದ್ದೀರಾ? ನಾನಾಗ್ಲೇ ಹೇಳಿದ್ದೀನಿ, ಚಂದ್ರಶೇಖರ್ ಅವರು ಏನ್ ಇವತ್ತು ಡಿವೈಎಸ್ಪಿ, ನಾವು ಅಷ್ಟೆಲ್ಲ ಶಾಂತಿ, ಅಹಿಂಸೆ, ಸಹಕಾರದಲ್ಲಿ ಇವತ್ತು ನಮ್ಮ ನಮ್ಮ ವಿರೋಧವನ್ನ ದಾಖಲಿಸಕ್ಕೆ ಬಂದಂತಹ ನಮ್ಮನ್ನ ನೀವು ಏನು ಇವತ್ತು ಬಲಾತ್ಕಾರದಿಂದ, ದೌರ್ಜನ್ಯದಿಂದ ಇವತ್ತು ಎಳ್ಕೊಂಬಂದು ಬೆಳ್ಳಾವಿನಲ್ಲಿ ಇರಿಸಿದಿರಿ. ನಾವು ಏನೋ ಇವರು ಒಂದ್ ಐವತ್ತರವತ್ತು ಜನ ಇದ್ದಾರೆ, ನಾವು ಪೊಲೀಸರು ಫೋರ್ಸ್ ನಮ್ದು ನೂರ್ ಜನ ಇದೆ, ಇನ್ನೂರು ಜನ ಇದೆ ಅಂತ ಹೇಳಿ ನಿಮ್ಮ ಬಲವನ್ನ ಪ್ರಯೋಗಿಸಿ ಬಲ ಪ್ರಯೋಗ ಮಾಡಿ ನಮ್ಮಲ್ಲಿ ಕರ್ಕೊಂಡ್ ಬಂದಿದ್ದೀರಿ. ಒಂದನ್ನ ಅರ್ಥ ಮಾಡ್ಕೊಳ್ಳಿ, ನೀವು ನಿಮ್ಮ ಬಲ ನಿಮ್ಮ ಬಲ ಏನಿದೆ ಇವತ್ತು ಒಂದ್ ಇಪ್ಪತ್ತು ಸಾವಿರ ಫೋರ್ಸು ಕರ್ನಾಟಕದಲ್ಲಿ ಇಪ್ಪತ್ತು ಸಾವಿರ ಅಲ್ಲ ಇಪ್ಪತ್ತು ಲಕ್ಷ ಬಂದ್ರು ಕೆ ಆರ್ ಎಸ್ ಪಕ್ಷದ ಸೈನಿಕರ ಫೋರ್ಸ್ ಅನ್ನ ನೀವು ಮುಂದೊಂದಿನ ತಡೆಯೋದಕ್ಕಾಗಲ್ಲ. ಅಂತಹ ಒಂದು ಅಂತಹ ಒಂದು ಪ್ರತಿರೋಧವನ್ನ ಅಂತಹ ಒಂದು ಪ್ರತಿರೋಧ ಮತ್ತೆ ಅಸಹಕಾರವನ್ನ ನಮ್ಮಿಂದ ನೀವು ಎದುರಿಸಬೇಕಾಗುತ್ತೆ. ನಾವು ಇವತ್ತು ನಿಮ್ಮ ಕಾಲಿಗೆ ಬೀಳಕ್ ಹೋದ್ರೆ ನಿಮ್ಮ ಕಾಲಿಗೆ ಬೀಳಕ್ ಹೋದ್ರೆ ಅದು ಕಾನೂನು ವಿರೋಧನಾ? ಕಾನೂನು ವಿರೋಧನ? ಬೀಳ್ತೀರಾ ನೀವೇ ಒಂದ್ ದಿವಸ ಕಾಲಿಗೆ? ಬೇಡ ಬಿಟ್ಬಿಡ್ರಪ್ಪ ಪ್ಲೀಸ್, ನಿಮ್ಮ ಪ್ರತಿಭಟನೆಯನ್ನ ಹಿಂದಕ್ಕೆ ತಗೊಂಡ್ಬಿಡ್ರಪ್ಪ ಅಂತ ಹೇಳಿ ನೀವು ಕಾಲಿಗೆ ಬೀಳುವ ರೀತಿಯಲ್ಲಿ ರಾಜ್ಯದ ಜನರು ಕೆ ಆರ್ ಎಸ್ ಪಕ್ಷಕ್ಕೆ ಬೆಂಬಲವನ್ನ ಕೊಟ್ಟು ಕೆ ಆರ್ ಎಸ್ ಪಕ್ಷವನ್ನ ರಾಜ್ಯದಲ್ಲಿ ಅಧಿಕಾರಕ್ಕೆ ತರ್ತಾರೆ. ಜನ
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ.
ಜನ.